ಬಂಧುಗಳೇ, ಇವತ್ತಿನ ದಿವಸ ಭಾರತೀಯ ಮುಕ್ತಿ ಮೋರ್ಚಾ ಮತ್ತು ಹಲವಾರು ಸಂಘಟನೆಗಳ ಸೇರಿಕೊಂಡು ಭಾರತ್ ಬಂದ್ ಆ, ಅನ್ನ ಹಮ್ಮಿಕೊಂಡಿದ್ದು, ವಾಮನ್ ಮೆಸ್ರಾಮ್ ಸಾಹೇಬರ ನೇತೃತ್ವದಲ್ಲಿ ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಅಂಗವಾಗಿ ನಾವು ಹುಬ್ಬಳ್ಳಿಯಿಂದ ಅವರ ಬೆಂಬಲಾರ್ಥವಾಗಿ ಇವತ್ತ ಈ ಕಾರ್ಯಕ್ರಮಕ್ಕೆ ಬೆಂಬಲ ಕೊಡಾಕ ನಾವೆಲ್ಲ ಭಾಗವಹಿಸಿದ್ದೀವಿ. ಇದರ ಮುಖ್ಯ ಉದ್ದೇಶ ಅಂದ್ರ ಇ ವಿ ಎಂ ಮಷೀನು ಮತ್ತು ಇ ವಿ ಎಂ ಮಷೀನ್ ಬಂದ್ ಆಗ್ಬೇಕು ಅನ್ನೋದು ಒಂದು ನಮ್ಮದು ಉದ್ದೇಶ. ಇ ವಿ ಎಂ ಮಷೀನ್ಲಿಂದ ಮತವನ್ನ ಕಳುವು ಮಾಡಿಕೊಂಡು ಆರಿಸಿ ಬಂದು ದೇಶದ ಸಂವಿಧಾನದ ಆಶಯಗಳನ್ನು ತಿರುಚುವಂಥ ಕೆಲಸ ಈಗಿನ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಅದನ್ನು ವಿರೋಧ ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಮತ್ತು ವಕ್ಫ್ ಬೋರ್ಡ್, ವಕ್ಫ್ ಕಾಯ್ದೆಯನ್ನು ಸಾವಿ ಸಂವಿಧಾನ ವಿರೋಧವಾಗಿ ತಗೊಂಬಂದು ಹ್ಮ್, ಮುಸ್ಲಿಮರ ಮೇಲೆ ದೌರ್ಜನ್ಯ ಮಾಡುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದನ್ನು ಖಂಡಿಸಿ ಈ ಬಂದನ್ನು ನಾವು ಆ, ಆಚರಣೆ ಮಾಡಾಕತ್ತೀವಿ. ಅದೇ ರೀತಿ ಆ, ಬಿಹಾರದ ಬೋಧಗಯ ಬುದ್ಧ ವಿಹಾರ, ಅದನ್ನು ಈ ಬ್ರಾಹ್ಮಣಶಾಹಿ ವ್ಯವಸ್ಥೆಯಲ್ಲಿ ಆ, ತಮ್ಮ ಹಿಡಿತವನ್ನು ಇಟ್ಟುಕೊಂಡು ನಮ್ಮ ಬೌದ್ಧ ಜನರಿಗೆ ಅನ್ಯಾಯ ಮಾಡುತ್ತಾ ಅದನ್ನು ತಮ್ಮ ಸಂದರ್ಭಕ್ಕೆ ಅನುಸಾರವಾಗಿ ಅದನ್ನು ಉಪಯೋಗ ಮಾಡ್ತಿದ್ದಾರೆ. ಅದನ್ನು ಖಂಡಿಸಿ ಈ ಬಂದನ್ನು ಮಾಡ್ತಾ ಇದ್ದೀವಿ. ಅದನ್ನು ಬ್ರಾಹ್ಮಣರಿಂದ ಮುಕ್ತಗೊಳಿಸಬೇಕನ್ನೋದೇ ನಮ್ಮದೊಂದು ಮಹದಾಶೆ. ಹಿಂಗಾಗಿ ಆ, ಇದೇ ರೀತಿ ಹಲವಾರು ಘಟನೆಗಳನ್ನು, ಆಮೇಲೆ ಹಿಂದುಳಿದ ವರ್ಗಗಳ ಜಾತಿ ಸಮೀಕ್ಷೆಯನ್ನ ಸರ್ಕಾರ ಬೇಗನೆ ಮಾಡಬೇಕು ಅನ್ನೋದು ನಮ್ಮದೊಂದು ಉದ್ದೇಶ. ಬರೀ ಅನೌನ್ಸ್ಮೆಂಟ್ ಮಾಡಿ ಅದನ್ನ ಮಾಡಲಾರ್ದ ಸಮಯ ಕಾಲಾವಕಾಶ ಕಳಿಬಾರ್ದು ಅನ್ನೋದು ಒಂದು ಉದ್ದೇಶದಿಂದ ನಾವು ಈ ಬಂದ್ ಕರೆಯನ್ನ ಕೊಟ್ಟಿದ್ದೇವೆ. ಅದೇ ರೀತಿ ಇಂಥ ಎಲ್ಲ ಹಲವಾರು ಘಟನೆಗಳು ಆ, ಒಂದು ನಮ್ಮದು ಬೇಡಿಕೆ ಈಡೇರಿಸ್ಬೇಕಂತೇಳಿ ವಾಮನ್ ಮಿಶ್ರಾಮ್ ಸಾಹೇಬ್ರಿಗೆ ನಾವು ಕರ್ನಾಟಕದಿಂದ ಹುಬ್ಬಳ್ಳಿಯವರು ಬೆಂಬಲವಾಗಿ ಈ ಬಂದನ್ನು ಆಚರಣೆ ಮಾಡ್ತಿದ್ದೇವೆ ಅಂತೇಳಿ ನನ್ನ ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
जय मूल निवासी, जय भीम, जय संविधान। भाइयों, आज के दिन जुलाई एक भारत मुक्ति मोर्चा की तरफ से जो बंद बुलाया गया है, ये जो भारत देश के अंदर ई वी एम को लेके जो वोटिंग हो रहा है, ये वोटिंग में जो है अन्याय हो रहा है और देश की जनता के साथ धोखा हो रहा है।
जो ईवीएम से वोट करते हैं उनका वोट का अधिकार छीन लेने का ये कार्यक्रम हो रहा है। तो इसीलिए हम ये ईवीएम बंद होने के लिए जो है ये भारत बंद का जो जो भारत मुक्ति मोर्चा की तरफ से किया गया उसका हम समर्थन करते हैं। इसी तरीके से बोध गया के अंदर जो भी बौद्ध मंदिरों को जो है वहाँ पे जो वहाँ पे दूसरों का कब्जा किया गया है वो कब्जा वहाँ से निकलना है और बौद्ध लोगों को वो चीज़ वापस आने के लिए हम लोगों ने इसका समर्थन करते हैं। दूसरा जो है जो वक्फ बिल जो लाया गया है जो संविधान के खिलाफ है, संविधान के विरोध में जो वक्फ बिल ला के लोगों का हक और अधिकार जो छीना जा रहा है, इसके विरोध में हम लोग ये बंद का समर्थन करते हैं। और इसी तरीके से जो हमारे महापुरुषों को आज लोग जो है बहुत गलत तरीके से बात कर रहे हैं और उनका अपमान कर रहे हैं, उस अपमान करने वालों का खंडन करते हुए उनको जो है जो भी कानूनी कार्रवाई है उन पर करना चाहिए और जो है ऐसे लोगों को इन बातों से रोकने के लिए जो है कानून लगाना चाहिए। ये समर्थन करते हुए हम लोग जो है आज बंद बंद जो भारत बंद का जो भारत मुक्ति मोर्चा ने किया है इसका हम समर्थन करते हैं। और हम इस देश के अंदर शांति हो और अन्याय जो है ये दूर हो जाए, न्याय का एक माहौल बने, ये आशा और अपेक्षा करते हुए मैं अपनी बातों को विराम लेता हूँ। जय मूलनिवासी।